ನಮಸ್ಕಾರ ಎಲ್ರಿಗೂ. ಇವತ್ತು ಮಾತಂಗಿ ಯಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾತಂಗಿ ಯಂತ್ರನ ನಾವು ಯಾವುದಕ್ಕೆ ಉಪಯೋಗ ಮಾಡ್ಬೋದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಮಂತ್ರ ಕೂಡ ಇದೆ. ಇದನ್ನ ನೀವು ಕರೆಕ್ಟಾಗಿ ನೋಡ್ಕೋಬೇಕು. ಯಾಕೆಂತೇಳಿದ್ರೆ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ತಿಳಿಬೇಕಾದಂಥ ವಿಷಯಗಳು ತಿಳಿಯಲ್ಲ. ಇದು ಗಂಡ ಹೆಂಡತಿಗೆ ಸಂಬಂಧಪಟ್ಟಿದ್ದ ಒಂದು ಯಂತ್ರ ಆಗಿರುತ್ತೆ. ಹಾಗಿದ್ರೆ ಈ ಮಾತಂಗಿ ಯಂತ್ರನ ನಾವು ಯಾವ ಸಂದರ್ಭದಲ್ಲಿ ಉಪಯೋಗ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಕೆಲವೊಬ್ಬರು ಗಂಡಸರು ಮನೇಲಿ ಹೆಂಡತಿ ಇದ್ದರೂ ಕೂಡ ಬೇರೆ ಕಡೆ ಸಂಬಂಧನ ಇಟ್ಕೊಂಡಿರ್ತಾರೆ. ಒಂದಲ್ಲ ಎರಡಲ್ಲ ಅಂತ ಅವರು ಬೇರೆ ಬೇರೆ ಸಂಬಂಧನೇ ಇಟ್ಕೊಂಡಿರ್ತಾರೆ. ಬಟ್ ಮನೇಲಿ ಮಕ್ಕಳಿಗೆ ಆಗಲಿ ಹೆಂಡ್ತಿಗಾಗಲಿ ಯಾವುದೇ ರೀತಿ ಊಟಕ್ಕಾಗಲಿ ಬಟ್ಟೆಗಾಗಲಿ ಯಾವುದೇ ರೀತಿಯಾದ ಒಂದು ಖರ್ಚನ್ನು ನೋಡ್ಕೋತಾ ಇರೋಲ್ಲ. ಮತ್ತು ಅವ್ರನ್ನ ಸುಖವಾಗಿ ಕೂಡ ನೋಡ್ಕೋತಾ ಇರೋಲ್ಲ. ಇದು ಬರೀ ಗಂಡಸರಿಗೆ ಮಾತ್ರ ಅಲ್ಲ, ಹೆಂಗಸರಿಗೂ ಕೂಡ. ಹೆಂಗಸರು ಅಷ್ಟೇ, ಗಂಡ ಇದ್ರೂ ಬೇರೆ ಕಡೆ ಸಂಬಂಧನ ಹೊಂದೋದು ಈ ಥರದ್ದೆಲ್ಲ ಮಾಡ್ಕೊಂಡಿರ್ತಾರೆ. ಆದರೆ ಯಾವುದೇ ದಂಪತಿಗಳಾಗಲಿ ಗಂಡ ಇನ್ನೊಬ್ಬರ ಹತ್ರ ಸಂಬಂಧ ಇಟ್ಕೊಳ್ಳೋದು, ಹೆಂಡ್ತಿ ಗಂಡನಿಗೆ ಗೊತ್ತಿಲ್ಲದೆ ಇನ್ನೊಬ್ಬರ ಹತ್ರ ಸಂಬಂಧ ಇಟ್ಕೊಳ್ಳೋದು ಇದು ಮಾಡಬಾರ್ದು. ಇದೆಲ್ಲ ಮಾಡಿದ್ರೆ ನಿಮಗೆ ಗರುಡ ಪುರಾಣದಲ್ಲಿ ಓದಿದ್ರೆ ಗೊತ್ತಾಗುತ್ತೆ, ಅಲ್ಲಿ ತುಂಬ ಕೆಟ್ಟದಾದಂತಹ ಒಂದು ಶಿಕ್ಷೆನ ಅನುಭವಿಸ್ಬೇಕಾಗುತ್ತೆ. ಅದನ್ನೆಲ್ಲ ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅದು ಅಷ್ಟು ಕ್ರೂರವಾಗಿ ಕಠಿಣವಾಗಿರುತ್ತೆ. ನಿಮ್ಮ ಗಂಡಂದಿರೇನಾದರೂ ಬೇರೆ ಸಂಬಂಧನ ಹೊಂದಿದ್ರೆ ಅವ್ರಿಗೆ ವಯಸ್ಸು ಈಗ ಏನು ಮಾಡ್ತಾರೆ, ಬೇರೆ ಕಡೆ ಇವ್ರು ದುಡಿಯೋದೆಲ್ಲ ದುಡಿಯೋ ತಿಂಗಳಾನುಗಟ್ಟಲೆ ದುಡಿತಾರೆ, ತಗೋಗಿ ತಗೋಗಿ ಬೇರೆಯವ್ರ ಬಾಯಿಗೆ ಹಾಕ್ತಾ ಇರ್ತಾರೆ. ಆದರೆ ಇಲ್ಲಿ ಹೆಂಡ್ತಿ ಒಂದು ಅಡುಗೆಗಿಲ್ಲ, ಮಕ್ಳ ಬಟ್ಟೆಗಿಲ್ಲ, ಸ್ಕೂಲಿಗೆ ಕಟ್ಟೋಕ್ಕೆ ಫೀಸ್ ಇಲ್ಲದೆ ಎಷ್ಟು ಕಷ್ಟ ಅನುಭವಿಸ್ತಾ ಇರ್ತಾರೆ ಅಂತ ಪಾಪ ಹೆಂಡ್ತಿಗೆ ಮಾತ್ರ ಗೊತ್ತಿರುತ್ತೆ ಅದು ನೋವು. ಆಮೇಲೆ ಅವರು ದುಡಿದ್ರು ಎಷ್ಟು ಸಂಬಳ ಸಿಗ್ಬೋದು ಅವರಿಗೆ? ಚೆನ್ನಾಗಿ ಓದ್ಕೊಂಡು ದುಡ್ದಿದ್ದು ದುಡಿಯೋರಿಗೆ ಪರವಾಗಿಲ್ಲ, ಏನೋ ಒಂದು ಪೇಮೆಂಟ್ ಬರುತ್ತೆ, ಮಕ್ಳನ್ನ ನೋಡ್ಕೋತಾರೆ. ಈ ಕೂಲಿ ಎಲ್ಲ ಮಾಡ್ತಾರಲ್ಲ ಅಂಥವರೆಲ್ಲ ಏನು ಮಾಡ್ಬೇಕು ಹೇಳಿ? ಈ ಥರ ಎಲ್ಲ ಅದಕ್ಕೆ ಹೇಳೋದು, ಗಂಡಸರೇ ಆಗಲಿ ಹೆಂಗಸರೇ ಆಗಲಿ ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾಗಬಾರ್ದು, ಅಥವಾ ಹೆಂಗಸರು ಅಷ್ಟೇ ಪರಪುರುಷನ ನೋಡಬಾರ್ದು. ನಿಮಗೆ ಶಾಸ್ತ್ರೋಕ್ತವಾಗಿ ಎಲ್ಲರ ಸಮ್ಮುಖದಲ್ಲಿ ಮಂತ್ರಗಳನ್ನ ಹೇಳಿ ತಾಳಿ ಕಟ್ಟಿಸಿರ್ತಾರೆ. ಅಂದರೆ ಗಂಡ ಹೆ ಸಪ್ತಪದಿ ಕೂಡ ತುಳಿಸಿರ್ತಾರೆ. ಗಂಡ ಹೆಂಡ್ತಿ ಅನ್ನೋರು ಒಬ್ರಿಗೊಬ್ರು, ಗಂಡನಿಗೆ ಹೆಂಡತಿ ಆಗಬೇಕು, ಹೆಂಡ್ತಿಗೆ ಗಂಡ ಆಗಬೇಕು. ಅದು ಬಿಟ್ಬಿಟ್ಟು ಮೂರನೇವ್ರು ಯಾರೂ ಬಂದು ನಿಮ್ಮನ್ನ ನೋಡಲ್ಲ. ನೀವೇನೇ ದುಡಿದ್ರು ಏನೇ ಮಾಡಿದ್ರು ಅವರಿಗೆ ತುಪ್ಪದಿಂದನೇ ತಲೆಯಿಂದ ಕಾಲ್ಗಂಟ ಸುರಿದ್ರು ಆ ಬೇರೆ ಸಂಬಂಧ ಹೊಂದಿದ ಹೆಂಗಸು ನಿಮ್ಮನ್ನ, ನಿಮ್ಮ ಹತ್ರ ದುಡ್ಡಿರೋ ಗಂಟ ಮಾತ್ರ ಅವರು ನಿಮ್ಮನ್ನ ಚೆನ್ನಾಗಿ ಭಾವಿಸ್ತಾರೆ. ಆಮೇಲೆ ನೀನು ಯಾರೋ ನಾನು ಯಾರೋ, ನೀನೇನಕ್ಕೆ ಬರ್ತೀಯಾ ಇಲ್ಲಿ ಅಂತ ಮನೆಯಿಂದ ಕುತ್ತಿಗೆ ಹಿಡ್ದು ಆಚೆ ದಬ್ತಾರೆ. ಆಗ ನೀವು ಎಲ್ಲಿಗೆ ಹೋಗಬೇಕು? ಹೆಂಡ್ತಿ ಹತ್ರನೇ ಹೋಗಬೇಕು. ನೀವು ಈ ಥರ ಎಲ್ಲ ಮಾಡಿರುವಾಗ ಹೆಂಡ್ತಿ ಆಗಲಿ ಮಕ್ಕಳಾಗಲಿ ನಿಮ್ಮನ್ನ ಕ್ಷಮಿಸ್ತಾರೆ ಅನ್ನೋದು ಏನು ಗ್ಯಾರಂಟಿ ಇರುತ್ತೆ ಅಲ್ವಾ?
ವಯಸ್ಸಿದ್ದಾಗ ನೀವು ಮಾಡ್ಕೊಳ್ಳೋಂಥ ತಪ್ಪು ವಯಸ್ಸಾದಮೇಲೆ ನೀವೇ ಅನುಭವಿಸ್ಬೇಕಾಗುತ್ತೆ. ಅಥವಾ ಹೆಣ್ಮಕ್ಳು ಅಷ್ಟೇ, ಈಗ ಗಂಡನಿಗೆ ಕದ್ದು ಮುಚ್ಚಿ ಗಂಡನಿಗೆ ಮೋಸ ಮಾಡೋದ್ರಿಂದ ನಿಮಗೇನು ಸಿಗುತ್ತೆ? ಸಮಾಜದಲ್ಲಿ ಮರ್ಯಾದೆನೂ ಹೋಗುತ್ತೆ, ಅದ್ರ ಜೊತೆಗೆ ನಿಮ್ಮ ಗಂಡ, ಗಂಡನ ಮನೆಯವರು, ಮಕ್ಕಳು ಎದುರುಗಡೆ ಒಂದು ಅವಮಾನ ಕೂಡ ಆಗುತ್ತೆ. ನಿಮ್ಮನ್ನ ಎಲ್ಲೂ ನೀವು ಪತಿವ್ರತೆ ಅಂತಲೂ ಹೇಳಲ್ಲ, ಇಲ್ಲ ಒಂದು ಒಳ್ಳೆ ವ್ಯಕ್ತಿತ್ವ ಇರೋ ಒಂದು ವ್ಯಕ್ತಿ ಅಂತಲೂ ಹೇಳಲ್ಲ. ಈ ಥರ ಕೆಟ್ಟದಾಗಿ ನಿಮ್ಮನ್ನ ಒಂದು ಒಂದು ಸಂಬಂಧ ಬಿಂಬಿಸುತ್ತೆ ಅಂತ ಹೇಳಿದ್ರೆ ಆ ಸಂಬಂಧ ನಿಮ್ಗೆ ಏನಕ್ಕೆ ಬೇಕು? ಇದೆಲ್ಲ ಮಾಡೋದು ತಪ್ಪು. ಈ ರೀತಿಯಾಗಿ ಯಾರೂ ಮಾಡಕೂಡ್ದು. ಆದರೆ ಕೆಲವೊಂದು ಕೈ ಮೀರಿ ಹೋಗಿರುತ್ತೆ. ಈಗ ಅಂಥ ಪರಿಸ್ಥಿತಿಲಿ ಏನು ಮಾಡೋಕ್ಕೂ ಆಗಲ್ಲ. ಪಾಪ ಇಲ್ಲಿ ಹೆಂಡತಿ ಹೆಂಡ್ತಿ ಪಾಡಿಗೆ ಒದ್ದಾಡ್ತಾ ಇರ್ತಾಳೆ, ಗಂಡ ನನ್ನ ಗಂಡ ದಾರಿ ತಪ್ಪೋದ ದಾರಿ ತಪ್ಪೋದ, ಯಾವಾಗಲೂ ನೋಡೋದು ಅವ್ರ ಮನೆಯೇ ಇರ್ತಾರೆ, ನಮ್ಮ ಮನೆಗೆ ಬರೋಲ್ಲ, ಮಕ್ಳನ್ನ ನೋಡಲ್ಲ ಅನ್ನೋ ಗೋಳಾಟನೇ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಈ ಥರದೊಂದು ಯಂತ್ರ ಮಾಡೋ ಹಾಕ್ಕೋಬೋದು. ನಿಮಗೆ ತಿಳಿದಿರೋರ ಹತ್ರ, ಅಂದರೆ ಯಂತ್ರ ಎಲ್ಲ ಬರೀತಾರಲ್ಲ ದೇವಸ್ಥಾನದ ಪೂಜಾರಿಗಳೆಲ್ಲ, ಅವ್ರ ಹತ್ರ ಈ ಯಂತ್ರನ ಬರೆದು ಕೊಡೋಕೆ ಹೇಳಿ, ಅಥವಾ ನೀವೇ ಕೂಡ ಮಾಡ್ಕೋಬೋದು. ಈಗಾಗಲೇ ನಾನು ಸಾಕಷ್ಟು ಬಾರಿ ತಿಳಿಸಿದ್ದೀನಿ ಯಂತ್ರಗಳನ್ನೆಲ್ಲ ಯಾವ ರೀತಿ ಬರಿಬೇಕು ಅಂತ, ಆ ರೀತಿಯಾದರೂ ನೀವು ಮಾಡ್ಕೋಬೋದು. ನೋಡಿ, ಇದು ಮಾತಂಗಿ ಯಂತ್ರ ಅಂತ, ಇದು ವಶೀಕರಣಕ್ಕೆ ಅಂತ ಉಪಯೋಗಿಸ್ತಾರೆ. ಈ ಯಂತ್ರನ ನೀವು ಲೇಡೀಸ್ ಆದರೆ ಗ ನಿಮ್ಮ ಗಂಡ ಯಾರು ಮ ನಿಮ್ಮ ಮಾತು ಕೇಳ್ತಾ ಇರಲ್ಲ, ಬೇರೆಯವರು ಸಹವಾಸ ಮಾಡಿರ್ತಾರೆ ಅಥವಾ ಜೂಜಾಡ್ಕೊಂಡಿರ್ತಾರೆ, ತಂದಿದ್ದ ದುಡ್ಡು ಮನೆಗೆ ಕೊಡಲ್ಲ, ಅವ್ರದ್ದು ಬೇರೆ ಬೇರೆ ಚಟಗಳಿರುತ್ತೆ ಅವರಿಗೆ, ಅದಕ್ಕೆಲ್ಲ ಉಪಯೋಗಿಸ್ತಾ ಇರ್ತಾರೆ. ಮನೇಲಿ ಒಂದು ಮಾತು ಕೇಳಲ್ಲ, ಕೆಟ್ಟದಾಗಿ ನಡ್ಕೋತಾ ಇರ್ತಾರೆ. ಆಮೇಲೆ ನಿಮಗೆ ಕುಡ್ಕೊ ಒಂದು ಹೊಡೆಯೋದು ಬಡಿಯೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಮಾತ್ರ ಇದು ಉಪಯೋಗಕ್ಕೆ ಬರುತ್ತೆ. ಬೇರೆ ಯಾವುದೇ ಕಾರಣಕ್ಕೂ ಇದು ಈ ಯಂತ್ರ ಉಪಯೋಗ ಆಗಲ್ಲ. ಯಾಕೆ ಇದು ಪುರುಷರಿಗೂ ಕೂಡ ಹಾಗೆ ಬರುತ್ತೆ. ಯಾವ ರೀತಿ ಅಂತೇಳಿದ್ರೆ, ನಿಮ್ಮ ಹೆಂಡ್ತಿ ನಿಮ್ಮ ಮಾತು ಕೇಳೋದಿರೋಂಥದ್ದು, ಅಥವಾ ಬೇರೆಯವ್ರ ಸಂ ಸಂಬಂಧ ಬೆಳೆಸ್ಕೊಂಡಿರೋಂಥದ್ದು, ಅಥವಾ ಬೇರೆ ಚಟಗಳಿಗೆ ದಾಸಿಯಾಗಿರೋಂಥದ್ದು, ಅಥವಾ ಸುಮ್ಮ ಸುಮ್ಮನೆ ನಿಮ್ಮ ಹತ್ರ ಜಗಳ ಮಾಡಿಕೊಂಡು ಯಾವಾಗಲೂ ತವ್ರ ಮನೆಗೆ ಹೋಗಿ ಕೂತ್ಕೊಳ್ಳೋದು, ಅಲ್ಲಿಂದ ಬರಲ್ಲ ಅಂತ ಹೇಳೋದು, ನಿಮಗೆ ಇದೊಂದು ಜಂಜಾಟನೇ ಆಗಿರುತ್ತೆ. ಮದುವೆ ಆದಮೇಲೆ ಒಂದು ನೆಮ್ಮದಿ ಅನ್ನೋದೇ ಇರೋಲ್ಲ. ಅಂಥ ಸಂದರ್ಭದಲ್ಲಿ ನೀವು ಈ ಮಾತಂಗಿ ಯಂತ್ರನ ನೀವು ಬಳಕೆ ಮಾಡ್ಬೋದು. ಇದನ್ನ ನಾನು ಈಗಾಗಲೇ ಹೇಳಿದೆ, ನಿಮಗೆ ಗೊತ್ತಿರೋ ಹತ್ರ ಪುರೋರಿ ಪುರೋಹಿತರ ಹತ್ರ ಬರೆಸ್ಕೊಳ್ಳಿ, ಅಥವಾ ನೀವೇ ಬರ್ಕೊಳ್ಳೋದಾದರೆ ನಾನು ಹಿಂದಿನ ವೀಡಿಯೋದಲ್ಲೆಲ್ಲ ಇದೆ ಯಾವ ರೀತಿ ಯಂತ್ರಗಳನ್ನ ಬರಿಬೇಕು ಅಂತ, ಆ ರೀತಿ ಎಲ್ಲ ಬರ್ಕೊಂಡು ಇದಕ್ಕೆ ಕೆಲವೊಂದು ಗಿಡಮೂಲಿಕೆಗಳು ಹಾಕಬೇಕು. ಆ ಗಿಡಮೂಲಿಕೆಗಳೆಲ್ಲ ಹಾಕಿ ಈ ಥರ ಈ ಯಂತ್ರನ ಕಟ್ಕೋಬೇಕಾಗುತ್ತೆ. ಆದರೆ ಈ ಯಂತ್ರನ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ, ಭುಜಪತ್ರೆ ತಗೊಳ್ಳಿ. ಭುಜಪತ್ರೆ ತಗೊಂಡು ಇದರಲ್ಲಿ ಬರ್ದಿರೋಂಥ ಅಕ್ಷರಗಳನ್ನೆಲ್ಲ ತುಂಬಬೇಕು. ಒಂದು ಸರ್ಕಲ್ ಥರ ಮಾಡಿ ಆ ಡಾಟ್ ಡಾಟ್ ಇದೆ ಅಲ್ಲ, ಅಲ್ಲಿ ನೀವು ಯಾರು ವಶ ಆಗಬೇಕು, ನಿಮ್ಮ ಪತಿ ಹೆಸರು ಅಥವಾ ಪತ್ನಿ ಹೆಸರು ಬರೆದು ನಂತರ ಆ ರೌಂಡಲ್ಲಿ ಒಂದು ಸರ್ಕಲ್ ಅಂತ ಇದೆ, ಅದ್ರ ನೆಕ್ಸ್ಟು ಒಂದು ಸರ್ಕಲ್ ಹಾಕ್ಕೊಂಡು ಅದರೊಳಗೆ ನೋಡಿ ನೀವು ಈ ಥರ ಅಕ್ಷರಗಳನ್ನ ತುಂಬಬೇಕು. ಈ ಅಕ್ಷರಗಳು ನಿಮಗೆ ಸರಿಯಾಗಿ ಕಾಣದಿದ್ದರೆ ಇದೇ ನಿಮಗೆ ಮಂತ್ರ ಕೂಡ ಇದೆ, ನಾನು ಅದು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಆಮೇಲೆ ನೀವು ಅದ್ರ ಸುತ್ತ ಇದೊಂದು ವರ್ಣಮಾಲೆ ಅಕ್ಷರಗಳಿರುತ್ತಲ್ವ, ಆ ಥರ ನೀವು ಬರ್ಕೋಬೇಕು. ಇದು ಬರೀ ವರ್ಣಮಾಲೆ ಅಕ್ಷರ ಅಲ್ಲ, ಬೇರೆ ಥರನೂ ಇದೆ, ನೋಡಿಕೊಂಡು ಬರ್ಕೊಳ್ಳಿ. ಯಾವುದೇ ಒಂದು ಅಕ್ಷರ ಕೂಡ ತಪ್ಪಾಗಬಾರ್ದು, ತಪ್ಪಾದರೆ ಇದು ಕೆಲಸ ಮಾಡಲ್ಲ. ಒಂದು ಶುಭ ದಿನಗಳಲ್ಲಿ ಶುಕ್ರವಾರ ಅಥವಾ ಮಂಗಳವಾರಗಳಲ್ಲಿ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಈ ಯಂತ್ರನ ಬರೀರಿ. ಈಗ ನಾನು ಹೇಳಿದಂಥ ದಿನಗಳಲ್ಲಿ ಬರೆದ್ರೆ ಒಳ್ಳೆಯದು, ಅಥವಾ ಪೌರ್ಣಮಿಲಿ ಬರೆದ್ರೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆದ್ದರಿಂದ ಪೌರ್ಣಮಿಲಿ ಕೂಡ ಬರಿಬೋದು. ಇದಕ್ಕೆ ಮಯೂರ ಶಿಖಿ ಮತ್ತು ರಾಜಮೋಹಿನಿ. ರಾಜಮೋಹಿನಿ ಅಂತ ಹೇಳೋದು ಗಂಡ ಹೆಂಡತಿಗೆ ಸಂಬಂಧಪಟ್ಟಿದ್ದು, ಅವ್ರನ್ನ ದಾಂಪತ್ಯನ ಚೆನ್ನಾಗಿ ಸುಖವಾಗಿ ಇಡೋಕ್ಕೆ ಕೆಲಸ ಮಾಡುತ್ತೆ. ಆದ್ದರಿಂದ ರಾಜಮೋಹಿನಿ ಇನ್ನಿತರ ಗಿಡಮೂಲಿಕೆಗಳನ್ನು ಬಳಸಿ ನೀವು ಯಂತ್ರನ ತಯಾರು ಮಾಡಿಕೊಂಡು ನಂತರ ಅದನ್ನ ಒಂದು ಬೆಳ್ಳಿ ತಾಯಿತದಲ್ಲಿ ಹಾಕಿ ನಿಮ್ಮ ಬಲಕೈ, ಗಂಡಸರಾದರೆ ಬಲಗೈ ಕಟ್ಕೊಳ್ಳಿ, ಹೆಂಗಸರಾದರೆ ಎಡಗೈ ಕಟ್ಕೊಳ್ಳಿ, ಇಲ್ಲಾಂದರೆ ಕುತ್ತಿಗೆಗೆ ಕೂಡ ನೀವು ಕಟ್ಕೋಬೋದು. ಭುಜಪತ್ರೆಯಲ್ಲಿ ಈ ಯಂತ್ರನ ಬರೆದು ನಂತರ ಅದರಲ್ಲಿ ಅಕ್ಷರಗಳೆಲ್ಲ ತುಂಬಿ ಅದಕ್ಕೆ ಪೂಜೆ ನೈವೇದ್ಯ ಎಲ್ಲ ಮಾಡಿ ನಂತರ ನೀವು ಬೆಳ್ಳಿ ತಾಯಿತದಲ್ಲಿ ಹಾಕಿ ಕಟ್ಕೊಳ್ಳಿ. ಅದಕ್ಕಿಂತ ಮುಂಚೆ ನೀವು ದೇವ್ರ ಮುಂದೆ ಇಟ್ಟು ಇದಕ್ಕೆ ಮಂತ್ರ ಕೂಡ ಇದೆ, ಆ ಮಂತ್ರನ ನೀವು ನೂರ ಎಂಟು ಸರಿ ಜಪ ಮಾಡಬೇಕಾಗುತ್ತೆ. ಹಾಗೆ ಇದು ನಿಮಗೆ ನಲವತ್ತೆಂಟು ದಿನದಲ್ಲಿ ಆ್ಯಕ್ಟಿವ್ ಆಗುತ್ತೆ, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದ್ದರಿಂದ ನಲವತ್ತೆಂಟು ದಿನ ಕೂಡ ಈ ಮಂತ್ರನ ಹೇಳ್ಕೋಬೇಕು. ಮಂತ್ರ ಯಾವುದು ಅಂತ ಬರ್ತಾ ಇದೆ ನೋಡಿ ಸ್ಕ್ರೀನ್ ಮೇಲೆ. ಈ ಮಂತ್ರನ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ನೀವು ಈ ಮಂತ್ರನ ಹೇಳ್ಕೋಬೇಕು. ಮಂತ್ರ ಹೀಗಿದೆ: ಕಮಲ ದ್ವಾಮಾವತಿ ಕಾಲಿ ತಾರ ಮಹಾವಿದ್ಯೆ ಸೋರಸಿ ಭುವನೇಶ್ವರಿ ಕಿವಮಸ್ತ ಮಾತಂಗಿ ಡ್ಯಾಶ್ ವಶಂ. ಅಂದರೆ ನೀವಲ್ಲಿ ಪುರುಷರ ಹೆಸರು ಆದರೂ ಬರಿಬೋದು, ನಿಮ್ಮ ಗಂಡಂದಿರ ಹೆಸರು ಅಥವಾ ನಿಮ್ಮ ಹೆಂಡತಿಯ ಹೆಸರು ಬರಿಬೇಕು. ಇದನ್ನ ಬರ್ಕೊಂಡು ನೀವು ಈ ಮಂತ್ರನ ನೀವು ಸರ್ವಪ್ರಥಮ ನೀವು ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿದ ನಂತರ ಯಂತ್ರ ಬರೆದು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಈ ಮಂತ್ರನ ಹೇಳ್ಕೊಂಡ್ರೆ ಈ ಮಂತ್ರ ವರ್ಕ್ ಮಾಡುತ್ತೆ. ಈ ಮಂತ್ರ ದಿನ ನೀವು ಹೇಳ್ಕೊತಾ ಇರೋದ್ರಿಂದ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡ ನಿಮ್ಮ ವಶವಾಗ್ತಾರೆ. ಹಾಗೆ ಇದನ್ನ ಬೇರೆಯವ್ರಿಗೆಲ್ಲ ಮಾಡೋವಾಗಿಲ್ಲ, ಯಾಕೆಂತೇಳಿದ್ರೆ ಒಂದು ಒಳ್ಳೆ ಕಾರ್ಯಕ್ಕೆ ಮಾತ್ರ ಇದನ್ನ ನಾವು ಉಪಯೋಗ ಮಾಡ್ಬೋದು. ಯಾಕೆಂತ ಹೇಳಿದ್ರೆ ಇದು ದಶಮಹಾವಿದ್ಯೆಯಲ್ಲಿ ಬರೋಂತಹ ಒಂದು ಯಂತ್ರ ಮಂತ್ರ ಆಗಿದೆ. ಆದ್ದರಿಂದ ಇದನ್ನ ನೀವು ಬರೀ ನಿಮ್ಮ ಗಂಡ ಅಥವಾ ಹೆಂಡತಿ ಇಂಥವರಿಗೆ ಮಾತ್ರ ಮಾಡಬೇಕು. ಬೇರೆಯವರಿಗೆ ಮಾಡಿದ್ರೆ ಇದು ಕೆಲಸ ಮಾಡಲ್ಲ, ಬದಲಾಗಿ ಬೇರೆ ಥರನೇ ಪರಿಣಾಮ ಬೀರುತ್ತೆ. ಆದ್ದರಿಂದ ಹುಷಾರಾಗಿರಿ, ಬೇರೆ ಯಾರಿಗೂ ಇದನ್ನ ಮಾಡೋಕ್ಕೆ ಹೋಗಬಾರ್ದು. ಈ ಮಾತಂಗಿ ಯಂತ್ರ ಮತ್ತು ಮಂತ್ರದಿಂದ ಸಾಕಷ್ಟು ಬಹಳಷ್ಟು ನೊಂದಿರೋಂಥ ಪತಿ ಅಥವಾ ಪತ್ನಿಗೆ ಉಪಯೋಗ ಆಗಲಿ ಅಂತ ಈ ಯಂತ್ರನ ನಾನು ನಿಮಗೆ ವಶೀಕರಣದ ಯಂತ್ರನ ಕೊಡ್ತಾ ಇದ್ದೀನಿ.
ಜಸ್ಟ್ ಇದನ್ನ ಬರೆದು ಕಟ್ಟೋದ್ರಿಂದ ಏನೂ ಆಗಲ್ಲ. ಇದಕ್ಕೆ ಮೂಲಿಕೆಗಳು ಕೂಡ ಈಗ ನಾನು ಆಗಲೇ ಒಂದೆರಡು ಮೂಲಿಕೆಗಳು ಹೇಳಿದ್ದೀನಿ, ಅದಕ್ಕೆ ಇನ್ನೂ ಕೆಲವು ಮೂಲಿಕೆಗಳನ್ನ ಹಾಕಬೇಕು. ಅದು ಅದಕ್ಕೆ ನಾನು ಇದನ್ನ ಬೇರೆ ಯಾವುದಕ್ಕಾದ್ರೂ ಕೆಟ್ಟದಕ್ಕೆ ಏನಾದ್ರು ಉಪಯೋಗಿಸ್ತಾರೆ ಅಂತ ಹೇಳಿಬಿಟ್ಟು ನಾನು ಎಲ್ಲ ಮೂಲಿಕೆಗಳನ್ನ ಹೆಸರು ಹೇಳಿಲ್ಲ. ಆದ್ದರಿಂದ ನೀವು ಗೊತ್ತಿರೋಂಥ ಪುರೋಹಿತರ ಅಥವಾ ಅಥವಾ ಯಂತ್ರ ಬರೀತಾರಲ್ಲ ಅಂಥವ್ರ ಹತ್ರ ಈ ಯಂತ್ರನ ಬರೆದು ನಿಮ್ಮ ಪತಿನ ಸರಿ ಮಾಡ್ಕೊಳ್ಳೋಂಗಿದ್ರೆ ನಿಮ್ಮ ಪತಿನ ಸರಿ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಪತ್ನಿನ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಪತ್ನಿನ ಸರಿ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದ ಕೆಟ್ಟ ಕೆಲಸ ಮಾಡ್ತಾಯಿದ್ರೆ ಪತಿ ಅಥವಾ ಪತ್ನಿ, ಅದರಿಂದ ಒಂದು ಮುಕ್ತಿ ಪಡೆದು ನಿಮ್ಮ ಹತ್ರ ಸುಖ ಜೀವನ ಮಾಡಲಿ ಅಂತ ನಾನು ಆಶಿಸ್ತೀನಿ. ಈ ವಿಡಿಯೋದಿಂದ ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗಿರುತ್ತೆ, ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ನೀವು ಬೇರೆಯವ್ರಿಗೆ ಶೇರ್ ಮಾಡಿ, ಯಾಕೆಂತ ಹೇಳಿದ್ರೆ ನೊಂದಿರೋರು ಇದ್ರದ್ದು ಅನುಕೂಲ ಪಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.